ಇಂಡಿ ತಾಲೂಕಿನ ಉಪ ವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ದೌರ್ಜನ್ಯ ಸಲಹಾ ಸಮಿತಿ ಸಭೆಯಲ್ಲಿ ಸಮಿತಿಯ ಸದಸ್ಯರಾದ ಶಿವಾನಂದ ಮೂರಮನ ಅವರು ಸಾರ್ವಜನಿಕ ಹಾಗೂ ಶೋಷಿತ ವರ್ಗಗಳ ಹಿತದೃಷ್ಟಿಯಿಂದ ಹಲವು ಪ್ರಮುಖ ವಿಷಯಗಳನ್ನು ಪ್ರಸ್ತಾಪಿಸಿ ಅಧಿಕಾರಿಗಳಿಂದ ಸಕಾರಾತ್ಮಕ ಸ್ಪಂದನೆ ಪಡೆಯುವಲ್ಲಿ ಯಶಸ್ವಿಯಾದರು. ಕಳೆದ ಐದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಅಥರ್ಗಾ ಗ್ರಾಮದ ಅಂಬೇಡ್ಕರ್ ಭವನದ ಜಾಗದ ಸಮಸ್ಯೆ ಕುರಿತು ಸುದೀರ್ಘವಾಗಿ ಚರ್ಚಿಸಿದ ಶಿವಾನಂದ ಮೂರಮನ ಅವರು ಭವನದ ನಿರ್ಮಾಣಕ್ಕೆ ಕೂಡಲೇ ಜಾಗ ಮಂಜೂರು ಮಾಡುವಂತೆ ಒತ್ತಾಯಿಸಿದರು. ಇದಕ್ಕೆ ಸ್ಪಂದಿಸಿದ ಉಪ ವಿಭಾಗಾಧಿಕಾರಿಗಳು ಸ್ಥಳದಲ್ಲೇ ಜಾಗ ಮಂಜೂರಾತಿ ಒಪ್ಪಿಗೆ ಸೂಚಿಸಿದರು. ಜಳಕಿ ಗ್ರಾಮದ ಎರಡು ಎಕರೆ ಸಾರ್ವಜನಿಕ ಭೂಮಿಯಲ್ಲಿ ಅರ್ಧ ಎಕರೆ ಜಾಗವನ್ನು ಎಸ್ಸಿ ಜನಾಂಗದ ಸಾರ್ವಜನಿಕ ಉದ್ದೇಶಗಳಿಗೆ ನೀಡಬೇಕೆಂದು ಒತ್ತಾಯಿಸಿದರು. ಈ ಮನವಿಯನ್ನು ಪುರಸ್ಕರಿಸಿದ ಎಸಿ ಅವರು ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಇಂಡಿ ವಲಯದ ಅಂಗನವಾಡಿ ಕಾರ್ಯಕರ್ತೆಯರನ್ನು ಬಿಎಲ್ಒ ಕೆಲಸಕ್ಕೆ ನಿಯೋಜಿಸಿರುವುದು ಅವರ ಮೂಲ ಕೆಲಸಕ್ಕೆ ಅಡ್ಡಿಯಾಗುತ್ತಿದೆ ಎಂದು ಶಿವಾನಂದ ಅವರು ಆಕ್ಷೇಪ ವ್ಯಕ್ತಪಡಿಸಿದರು. ರಾಜ್ಯದ ಯಾವ ತಾಲೂಕಿನಲ್ಲೂ ಇಲ್ಲದ ಈ ನಿಯಮ ಇಂಡಿಯಲ್ಲಿ ಮಾತ್ರ ಏಕೆ ಎಂದು ಸಿಡಿಪಿಒ ಅವರನ್ನು ಪ್ರಶ್ನಿಸಿದ ಅವರು ತಕ್ಷಣವೇ ಕಾರ್ಯಕರ್ತೆಯರ ಮೇಲಿನ ಈ ಆದೇಶವನ್ನು ರದ್ದುಗೊಳಿಸುವಂತೆ ಒತ್ತಾಯಿಸಿದರು. ಎಸ್ಸಿ ಎಸ್ಟಿ ಸಮುದಾಯದ ರೌಡಿ ಶೀಟರ್ ಮನೆಗಳಿಗೆ ಪೊಲೀಸರು ರಾತ್ರಿ ವೇಳೆ ಹೋಗಿ ಕಿರುಕುಳ ನೀಡಬಾರದು, ವಿಚಾರಣೆ ಇದ್ದಲ್ಲಿ ನೋಟಿಸ್ ನೀಡಿ ಠಾಣೆಗೆ ಕರೆಸಿಕೊಳ್ಳಬೇಕು ಎಂದು ಆಗ್ರಹಿಸಿದರು. ಇನ್ನು ಇತ್ತೀಚೆಗೆ ಜಿಲ್ಲೆಯಲ್ಲಿ ಹನಿ ಟ್ರ್ಯಾಪ್ ಗ್ಯಾಂಗ್ಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ಅವರು ಇಂತಹ ಜಾಲದ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಇಂಡಿ ನಗರದ ಎಸ್ಸಿ ಎಸ್ಟಿ ಹಾಸ್ಟೆಲ್ ಸಮೀಪದಲ್ಲಿರುವ ಎಂಎಸ್ಐಎಲ್ ಮದ್ಯದ ಮಳಿಗೆಯನ್ನು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ತಕ್ಷಣವೇ ದೂರದ ಸ್ಥಳಕ್ಕೆ ಸ್ಥಳಾಂತರಿಸಬೇಕೆಂದು ಆಗ್ರಹಿಸಿದರು. ಸಭೆಯಲ್ಲಿ ಉಪವಿಭಾಗಾಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಶಿವಾನಂದ ಮೂರಮನ ಅವರ ಈ ಜನಪರ ಕಾಳಜಿಗೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ.
ಮತ್ತೆ ಅಲ್ಲೇ ಏನು ಸಮಸ್ಯೆ ಇದೆ ಸರ್, ಹೋದ ಮೀಟಿಂಗ್ ಹೇಳಿದ್ರಲ್ಲ ಸರ್, ಮೇಡಮ್ ಅವ್ರು ಏನು ಮಾಡ್ತಾರೆ ಇಲ್ಲ ಸರ್, ಮೀಟಿಂಗ್ ಮಾಡಿ ಬರುತ್ತೆ.
ಮೀಟಿಂಗ್ ಕರ್ಸಿದ್ವಿ. ಮೀಟಿಂಗ್
ಮೀಟಿಂಗ್ ಕರೆದ ಕಿಶಿಂದ ಅದು ಫೈನಲ್ ಮಾಡಿ ಅವ್ರಿಗೆ ಪ್ರತಿ ಎಕರೆ ಕೊಡಕ, ಎರಡು ಎಕರೆ ಕೊಡಕ ನೀವು ಮಾಡಿ ಅಂತ ಹೇಳಿದ್ರಿ.
ಮೀಟಿಂಗ್ನಾಗ ಏನು ಎಲ್ಲ ಲಾಸ್ಟ್ ಸಮಸ್ಯೆ.
ಇಲ್ಲಿ ಈಗ ಮತ್ತ ರಾಹುಲ್ ಶಿಂದೆ ಸಾಹೇಬರು ಇಲ್ಲಿ ಎ ಸಿ ಅವ್ರು ಇದ್ದಾಗ ಮತ್ತ ಅಲ್ಲಿ ಜೆಡ್ ಪಿ ಸಿ ಆದ ಬಳಿಕ ಆದ್ರೂ ಅವ್ರು ಲೆಟರ್ ಹಾಕಿ ಎಲ್ಲ ಮಾಡ್ತಾರೆ ಸರ್. ಅದು ಮಾಡಿ ಫೈನಲ್ ಅಂತೇಳಿ ಮತ್ತ ಒಟ್ಟ ಇನ್ನೂವರೆಗೂ ಐದು ವರ್ಷ ಐತ್ರಿ ಸರ್. ಆ ಸಮಸ್ಯೆನೇ ಬರೇ ವಿಡಿಯೋಗಳು ಬರೀ ಇದೇ ಸಮಸ್ಯೆ ಬರ್ತಾರೆ ಸರ್.
ಈಗ ಎಷ್ಟು ಚರ್ಚೆ ಏನೈತಿ?
ಇ ಸಾಹೇಬರು ಇದೇ ಎರಡು ಸಮಸ್ಯೆ ಹೇಳ್ತಾರೆ ಸರ್.
ಆಯ್ತು, ತಮ್ಮ ಇದು ಹೇಳಿದ್ರಿ.
ಮುಂದಿನ ಸಲ ಮೀಟಿಂಗ್ದಾಗ ಮುಂದಿನ
ಈಗ ಬಾಡಿ ಎಷ್ಟು ಇದು ಎಷ್ಟು ದಿವಸದ?
ಏನ ಅದ ಸರ್, ಫೆಬ್ರವರಿ ತನಕ ಸರ್.
ಫೆಬ್ರವರಿ
ಫೆಬ್ರವರಿ ಹತ್ತರ ತನಕ ಅದ ಸರ್.
ಫೆಬ್ರವರಿ ಹತ್ತರ ತನಕ.
ಹಾಂ.
ಆಯ್ತು, ಫೆಬ್ರವರಿ ಹತ್ತರ ಆದ್ಮೇಲೆ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಹೆಂಗೆ ಕಾಣ್ತದೆ ಅದ್ರಾಗ ಮಾಡ್ತೀನಿ.
ಹಾಂ.
ನೆಕ್ಸ್ಟ್ ಮೀಟಿಂಗ್ ಅಂದ್ರೆ ಕ್ಲಿಯರ್ ಆಗುತ್ತೆ.
ನೆಕ್ಸ್ಟ್ ಮೀಟಿಂಗ್ ಅಂತ ಸರ್, ನೆಕ್ಸ್ಟ್ ಮೀಟಿಂಗ್ ನೀವು ಇರ್ತಿರಲ್ಲ, ಗೊತ್ತಿಲ್ಲ ಸರ್. ಹೋಗ್ಬಿಟ್ರಿ ನಾನು ಈಗ ನಾವು ಸುಮಾರು ಇದೇ ಇದನ್ನ ಇದು ಹೋದ ಮೀಟಿಂಗ್ ಆದ್ರೂ ಇದೇ ಹೇಳಿದ್ದೇವೆ ಸರ್ ನಾವು.
ಆಯ್ತು, ಈಗ ಈಗ ಅಲ್ಲಿ ಅಲ್ಲಿ ಬಾಡಿ ಇರ್ತದ, ಅಲ್ಲಿ ಸ್ವಲ್ಪ ಬಾಡಿ ಈಗೇನು ಬಾಡಿನೇ ಈಗ ಫೆಬ್ರವರಿ ಮುಗಿದು ಬಿಡ್ತದೆ.
ಬಾಡಿ ಒಳಗೆ ಸರ.
ಫೆಬ್ರವರಿ ಫೋರ್ತ್
ಈಗ ಅಡ್ಮಿನಿಸ್ಟ್ರೇಟರ್ ನಮ್ಮ ಸರ್ಕಾರಿ ಅಧಿಕಾರಿಗಳು ಇರ್ತಾರೆ, ಯಾರಾದ್ರು ತಾಲೂಕು ಲೆವೆಲ್ ಆಫೀಸರ್ಸ್ ಇರ್ತಾರೆ. ಏನಪ್ಪ ಮಾಡ್ಬೋದಲ್ಲ?
ಹಾಂ ಸರ್. ಹಾಂ ಸರ್.
ಫೋರ್ತ್ ಮುಗಿತ
ಹಾ.
ಹಾಂ ಸರ್.
ಯಾವಾಗ ಮುಗಿತು?
ಯಾವ ಸರ್?
ಸರ್ ಫೆಬ್ರವರಿ ಸರ್, ಫೆಬ್ರವರಿ.
ತಡೆ ಬೋರ್ಡ್ ಯಾವ್ದು? ಓಕೆ.
ಫೆಬ್ರವರಿ ಹತ್ತರೊಳಗೆ ನಮ್ದು ಮಾರ್ಚ್ ಹದಿನೈದರೊಳಗೆ ಮೀಟಿಂಗ್ ಇರ್ತೀವಿ ನಾವು.
ಹಾಂ ಸರ್.
ಈ ನೆಕ್ಸ್ಟ್ ಅಷ್ಟ ಕ್ಲಿಯರ್. ಹಾ.
ನೋಡಿ ಸರ್.
ಇಲ್ಲ, ನಾವು ಕಚೇರಿ
ಅಲ್ಲ ಸರ್, ಬರೀ ಇದನ್ನೇ ಇದನ್ನೇ ಬರೀ ಮುಂದೆ ಹಾಕೋದು ಐದು ವರ್ಷ ಸುಮಾರು ಅಲ್ಲಿ ಜಾತಿ ವ್ಯವಸ್ಥೆ ಅದ ಸರ್.
ನೋಟಿಸ್.
ಇದು ಮೀಟಿಂಗ್ ಅಷ್ಟಕ್ಕೆ ಪೂರ್ತಿ ಅಷ್ಟಕ್ಕೆ ತಗೊಂಡು ಬಿಡೋದೈತಂದ್ರೆ ಬಿಟ್ಬಿಡ್ರಿ ಸರ್. ಈ ಸದಸ್ಯತ್ವ ಬೇಡ ಬಿಡ್ರಿ.
ಸರ್, ತಾಂಡಾಕ ಮೀಟಿಂಗ್ ಅಂತ ದಯವಿಟ್ಟು ನಮ್ದು ಹೊರಗ ಬರೋದು.
ಆಯ್ತು.
ಈಗ ಸುಮಾರು ಐದು ವರ್ಷ ಐತ್ರಿ ಸರ್. ಈಗ ಎಷ್ಟು ಈ ಸರ ಎ ಸಿ ಅವರು ಐದಾರು ಮಂದಿ ಚೇಂಜ್ ಆದ್ರು ಸರ್, ಎಸ್ ಎಸ್ ಸರ್ ಸಾಹೇಬ್ರು ಚೇಂಜ್ ಆದ್ರು ಸರ್, ಡಿ ಎಸ್ ಪಿ ಸಾಹೇಬ್ರು ಚೇಂಜ್ ಆದ್ರು, ಸಮಾಜ ಕಲ್ಯಾಣ ಇಲಾಖೆದವ್ರು ಚೇಂಜ್ ಆದ್ರು, ಪಿ ಡಿ ಒಗಳು ಒಂದು ಐವತ್ತು ಮಂದಿ ಚೇಂಜ್ ಆದ್ರು ಸರ್.
ಇಲ್ಲ.
ಮತ್ತ ಅವ್ರ ಅವ್ರ ಜಾಗದಾಗ ಇದ್ದವರು ಯುವ ಸಾಹೇಬ್ರು ರಗಡ್ ಮಂದಿ ಚೇಂಜ್ ಆದ್ರು ಸರ್. ಇನ್ನ ತನಕ ಪ್ರಾಬ್ಲಮ್ ಅಲ್ಲಿ ಏನು ಸರ್ ಅಧ್ಯಕ್ಷರು ಅದಾರಲ್ಲ ಸರ್, ಜಾತಿಯತೆ ಐತಿ. ಮತ್ತೆ ಇದು ಕಮಿಟಿ ಇರೋದೇ ಜಾತೀಯತೆ ಇದ್ದ. ಮತ್ತೆ ನೀವು ಅದು ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳ್ತೀರಿ ಅಂತ ಹೇಳ್ರಿ. ಮತ್ತೆ ಅಲ್ಲೇ ಮೇನ್ ಸಮಸ್ಯೆ ಅದ ಸರ್. ಹೋದ್ ಮೀಟಿಂಗ್ನಾಗ ಹೇಳಿದ್ರಿ ಸರ್, ಮೇಡಮ್ ಅವ್ರು ಏನ್ ಮಾಡಿದ್ರು?
ಇಲ್ಲ, ಮೀಟಿಂಗ್ ಕರ್ಸಿದ್ವಿ.
ಇಲ್ಲ ಸರ್, ಮೀಟಿಂಗ್ ಮಾಡಿ ದುರುಸ್ತ ಮೀಟಿಂಗ್ ಕರೆದು ಕಿಶಿಂದ್ರ ಅದು ಫೈನಲ್ ಮಾಡಿ ಅವ್ರಿಗೆ ಒಂದೇ ಕೈ ಹೋಗ್ಬೇಕ, ಎರಡನೇ ಕೈ ಹೋಗ್ಬೇಕ, ನೀವು ಮಾಡಿ ಅಂತ ಹೇಳಿದ್ರಿ.
ಮೀಟಿಂಗ್ ಮೀಟಿಂಗ್ನಾಗ ಏನು ಇಲ್ಲ, ಲಾಸ್ಟ್ ಸಮಸ್ಯೆ.
ಇದು ಈಗ ಮತ್ತ ರಾಹುಲ್ ಶಿಂದೆ ಸಾಹೇಬರು ಇಲ್ಲಿ ಎ ಸಿ ಅವ್ರು ಇದ್ದಾಗ ಮತ್ತ ಅಲ್ಲಿ ಜೆಡ್ ಪಿ ಸಿ ಆದ ಬಳಿಕ ಅದು ಅವ್ರು ಲೆಟರ್ ಹಾಕಿ ಎಲ್ಲ ಮಾಡ್ತಾರೆ ಸರ್. ಅದು ಮಾಡಿ ಫೈನಲ್ ಅಂತೇಳಿ. ಮತ್ತ ಒಟ್ಟ ಇನ್ನೂವರೆಗೂ ಐದು ವರ್ಷ ಐತ್ರಿ ಸರ್. ಆ ಸಮಸ್ಯೆನೇ ಬರೇ ಪಿ ಡಿ ಒಗಳು ಬರೀ ಇದೇ ಸಮಸ್ಯೆ ಹೇಳ್ಕೊತ ಬರ್ತಾರೆ ಸರ್.
ಇಲ್ಲಿ ಏನು ಚರ್ಚೆ ಆಗೈತೆ?
ಯುವ ಸಾಹೇಬರು ಇದೇ ಸಮಸ್ಯೆ ಹೇಳ್ತಾರೆ ಸರ್.
ಮುಂದಿನ ಸಲ ಮೀಟಿಂಗ್ ಮುಂದಿನ
ಆಯ್ತು, ತಮ್ಮ ಇದು ಹೇಳಿದ್ರಿ. ಈಗ ಬಾಡಿ ಎಷ್ಟು ಇದು ಎಷ್ಟು ಸರ್?
ಇನ್ನೂ ಅದ ಸರ್, ಫೆಬ್ರವರಿ ತನಕ ಸರ್.
ಫೆಬ್ರವರಿ
ಫೆಬ್ರವರಿ ಹತ್ತರ ತನಕ ಅದ ಸರ್.
ಫೆಬ್ರವರಿ ಹತ್ತರ ತನಕ.
ಹಾಂ.
ಆಯ್ತು, ಫೆಬ್ರವರಿ ಹತ್ತರ.